ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯಲ್ಲಿ ಲಭ್ಯ ಆಗುತ್ತೆ. ಸಾಮಾನ್ಯ ಕನ್ನಡಕ್ಕೆ ಉಚಿತ ತರಗತಿಗಳು ರಾತ್ರಿ ಒಂಬತ್ತು ಗಂಟೆಗಿರುತ್ತೆ. ಒಂಬತ್ತು ಗಂಟೆಯಿಂದ ಒಂಬತ್ತು ಮೂವತ್ತು, ಒಂಬತ್ತು ಇಪ್ಪತ್ತೈದು, ಇಪ್ಪತ್ತರಿಂದ ಇಪ್ಪತ್ತೈದು, ಮೂವತ್ತು ನಿಮಿಷ ತರಗತಿ ಇರುತ್ತೆ. ಬಹುತೇಕ ತರಗತಿಗಳಲ್ಲಿ ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತೀನಿ. ಇವತ್ತಿನ ಪ್ರಶ್ನೆ ಪತ್ರಿಕೆ NET, U G C NET ಅಥವಾ N T A U G C NET ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್, ಸಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್. ಎಕ್ಸಾಮ್ ನಡೆದಿದ್ದು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತ ಐದು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾವಿಷನಲ್ ಕೀ ಆನ್ಸರ್ನ ಅನೌನ್ಸ್ ಮಾಡಿದ್ದಾರೆ. ಅಂತಿಮ ಕೀ ಉತ್ತರಗಳನ್ನು ಇನ್ನೂ ಪ್ರಕಟ ಮಾಡಿಲ್ಲ. ಕಳೆದ ತರಗತಿಯಲ್ಲಿ ಹತ್ತು ಪ್ರಶ್ನೆಗಳನ್ನು ತಗೊಂಡಿದ್ದು, ಪ್ರಶ್ನೆ ಐವತ್ತರಿಂದ ಅರವತ್ತರವರೆಗೆ, ಅರವತ್ತ ಒಂದಾಗಿತ್ತು. ಅರವತ್ತ ಎರಡನೇ ಪ್ರಶ್ನೆಯಿಂದ ನೀವು ಈ ಪ್ರಶ್ನೆ ಪತ್ರಿಕೆಗಳಿಗೆ ಕೀ ಉತ್ತರಗಳನ್ನು ನೋಡಿ ಗುರುತಾಕೋಬೇಕಾದ್ರೆ ನಿಮಗೇನಾದರೂ ವಾಟ್ಸಪ್ ಅಥವಾ ಟೆಲಿಗ್ರಾಮ್ನಲ್ಲಿ ಪ್ರಶ್ನೆ ಪತ್ರಿಕೆ ಅಥವಾ ಕೀಯ ಉತ್ತರಗಳು ಬಂದಿದ್ದರೆ ನೀವು ಕ್ವಶನ್ I D ಅಂತ ಇರುತ್ತೆ, ಇದನ್ನು ನೋಡಿಕೊಂಡು, ಉದಾಹರಣೆಗೆ ಅರವತ್ತೆರಡನೇ ಕ್ವಶನ್ ಕ್ವಶನ್ I D ಯಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆ ಕೀ ಆನ್ಸರಲ್ಲಿ ಏಳ್ನೂರ ಮೂರು ನೋಡಿ, question I D options three. ಈ ರೀತಿ ಉತ್ತರವನ್ನು ಗುರುತಾಕೋಬೇಕು, ಇಲ್ಲಾಂದರೆ ಆನ್ಸರ್ಗಳು ತಪ್ಪಾಗ್ಬಿಡ್ತವೆ. ಸಬಾಲ್ಟರ್ನ್ ಬರವಣಿಗೆಯ ಕ್ರಮವು ಈ ಸೈದ್ಧಾಂತಿಕ ನೆಲೆಯಿಂದ ಅಸ್ತಿತ್ವಕ್ಕೆ ಬಂದಿತು. ರಚನಾವಾದಿ ಸಿದ್ಧಾಂತ, ನಿರಚನಾವಾದಿ ಸಿದ್ಧಾಂತ, ಮಾರ್ಕ್ಸ್ವಾದಿ ಸಿದ್ಧಾಂತ, ಅರಾಜಕವಾದಿ ಸಿದ್ಧಾಂತ. ಈ ಪ್ರಶ್ನೆ ವಿಮರ್ಶೆಗೆ ಸಂಬಂಧಪಟ್ಟಿದ್ದು. ಯಾವ ಕ್ಷೇತ್ರದಿಂದ ಪ್ರಶ್ನೆ ಬಂದಿದೆ ಅಂತ ನಾನು ಹೇಳ್ತೀನಿ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇರೋರು ಅಲ್ಲಿ ಹೆಚ್ಚು ಗಮನ ಹರಿಸ್ಬೇಕು. ನೆಟ್ಟು ಕೆ ಸೆಟ್ಗೆ ಪ್ರಿಪ್ರೇಷನ್ ಮಾಡ್ತಾ ಇರೋರು ಅವರೇ ಹತ್ತು ಪಾರ್ಟಿನ ಸಿಲೆಬಸ್ ಬಿಟ್ಟಿದ್ದಾರೆ, ಅದರಿಂದನೇ ಕ್ವಶನ್ಸ್ನ ಕೊಡ್ತಾ ಇದ್ದಾರೆ. ಮಾರ್ಕ್ಸ್ವಾದಿ ಸಿದ್ಧಾಂತದ ಹಿನ್ನೆಲೆಯಲ್ಲಿ ಅಸ್ತಿತ್ವಕ್ಕೆ ಬಂದಿದ್ದು ಸಬಾಲ್ಟರ್ನ್ ಸ್ಟಡೀಸ್ ಅಥವಾ ಸಬಾಲ್ಟರ್ನ್ ಬರವಣಿಗೆ.
ಪ್ರಶ್ನೆ ಅರವತ್ತ ಮೂರು, ದೇವನೊಲಿದ ಕುಲವೇ ಸತ್ಕುಲಂ ಎಂದವನು? ರಾಘವಾಂಕ, ಲಕ್ಷ್ಮೀಶ, ಹರಿಹರ, ಲಕ್ಕಣ ದಂಡೇಶ. ಈ ಪ್ರಶ್ನೆಗೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಎರಡು ಮೂರು ದಿವಸದ ಹಿಂದೆ ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸೋದು ಹೇಗೆ ಅಂತ ನನ್ನನ್ನು ಒಬ್ಬರು ಕೇಳಬೇಕಾದ್ರೆ ಸಾಲಗಳನ್ನು ಕೊಡ್ತಾರೆ. ಆ ಸಾಲಗಳನ್ನು ಕೊಟ್ಟಾಗ ಎಷ್ಟೊಂದು ಕೃತಿಗಳಿದ್ದಾವೆ ಹಳಗನ್ನಡ ಮತ್ತು ನಡುಗನ್ನಡದಲ್ಲಿ, ಅಥವಾ ವಚನ ಸಾಹಿತ್ಯದಲ್ಲಿ, ಅಥವಾ ದಾಸ ಸಾಹಿತ್ಯದಲ್ಲಿ, ಎಲ್ಲವನ್ನ ನಾವು ಓದ್ಕೊಳಕ್ಕಾಗತ್ತಾ, ಎಲ್ಲವನ್ನ ನೆನ್ಪಿಟ್ಕೊಳಕ್ಕಾಗತ್ತಾ ಅಂತ ಅವ್ರು ಕೇಳಿದ್ರು. ಅವರು ಪ್ರಶ್ನೆ ಕರೆಕ್ಟ್ ಇದೆ, ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸ್ತಾ ಇರೋರಿಗೆ ಏನು ಗಮನದಲ್ಲಿರಬೇಕು ಅಂದರೆ, ಈಗ ನಾವು ಹರಿಹರನ ರಗಳೆಗಳು ಸುಮಾರು ನೂರ ಒಂದರಿಂದ ನೂರ ಆರು ಅಂತ ವಿಮರ್ಶಕರು ಹೇಳ್ತಾರೆ, ವಿದ್ವಾಂಸರು ಗುರುತಿಸ್ತಾರೆ. ಅಷ್ಟು ರಗಳೆಗಳು ಬರುವಂಥ ಅಷ್ಟು ಸಾಲುಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾರು ತಯಾರಿ ನಡೆಸಲ್ಲ. ಪಠ್ಯ ಪುಸ್ತಕಗಳಲ್ಲಿ ಇರುವಂಥ ಪಠ್ಯ, ಈಗ ಉದಾಹರಣೆಗೆ ಹರಿಹರನ ಬಸವರಾಜ ದೇವರಗಳಿಂದ ಒಂದು ರಗಳೆಯ ಭಾಗ ಇಟ್ಟಿದ್ರೆ ಅಲ್ಲಿಂದ ಕ್ವಶನ್ನ ತಗೊಬರುವಂಥ ಸಾಧ್ಯತೆ ಇರ್ತವೆ. ಎರಡನೇದು, ಕೆಲವೊಂದು ಪ್ರಸಿದ್ಧವಾದಂಥ ಸಾಲುಗಳಿರ್ತವೆ. ಮನುಷ್ಯ ಜಾತಿ ತಾನೊಂದೇ ಒಲಂ ಪಂಪನ ಸಾಲು, ಬೇಡುವಡೆ ನೀವು ಎಮ್ಮ ಏನಂ ಬೇಡಿರೆ ಪಂಪನ ಸಾಲು, ಅಥವಾ ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಬರುವಂಥ ಸಾಲು, ಮನುಷ್ಯ ಜಾತಿ ತಾನೊಂದೇ ಒಲಂ ಆದಿಪುರಾಣದಲ್ಲಿ ಬರುವಂಥ ಸಾಲು. ಈ ರೀತಿ ಪ್ರಮುಖವಾದಂಥ ಸಾಲುಗಳನ್ನ ಓದ್ಕೋಬೇಕು. ಹಾಗಾದರೆ ಪ್ರಮುಖವಾದಂಥ ಸಾಲು ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸೋರಿಗೆ ಅಂದರೆ, ಯಾರಾದರೂ ಕ್ಲಾಸ್ ಕೇಳಿದ್ರೆ ಅವ್ರು ಹೇಳ್ತಾರೆ, ಅಥವಾ ಪುಸ್ತಕಗಳಿರ್ತವೆ. ಉದಾಹರಣೆಗೆ ರಂಶಿ ಮುಗುಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಇದೆ. ಅಲ್ಲಿ ಬಸವಣ್ಣವ್ರ ಬಗ್ಗೆ ಹೇಳ್ಬೇಕಾದ್ರೆ ಅವ್ರು ವಚನಗಳು ಕೊಟ್ಟಿದ್ದಾರೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವಚನ ಸಾಲುಗಳು ಕೊಟ್ಟಿದ್ದಾರೆ. ಅಲ್ಲಮಪ್ರಭು ಬಗ್ಗೆ ಹೇಳ್ಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ವಚನ ಸಾಲು ಕೊಟ್ಟಿರ್ತಾರೆ. ಪುರಂದರದಾಸರ ಬಗ್ಗೆ ಹೇಳ್ಬೇಕಾದ್ರೆ ಕೀರ್ತನೆ ಸಾಲು ಕೊಟ್ಟಿರ್ತಾರೆ. ಅವನ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ಕೋಬೇಕು. ಇಲ್ಲೂ ಅಷ್ಟೇ, ದೇವನೊಲಿದವನ ಕುಲವೇ ಸತ್ಕುಲಂ ಎಂದವನು ಮಾದಾರ ಚೆನ್ನಯ್ಯನ ರಗಳೆ ಹರಿಹರನ ಕೃತಿ. ಆ ಮಾದಾರ ಚೆನ್ನಯ್ಯನ ರಗಳೆಯಲ್ಲಿ ಬರುವಂಥ ಸಾಲು ಇದು ತುಂಬ ಪ್ರಸಿದ್ಧವಾದಂಥ ಸಾಲು, ಮತ್ತು ಪಠ್ಯಪುಸ್ತಕದಲ್ಲೂ ಇದಿತ್ತು.
ಹರಿಹರನ ಸಾಲು. ರಾಘವಾಂಕ ಆತನ ಕೃತಿಗಳು ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮಚರಿತ, ಸೋಮನಾಥ ಚಾರಿತ್ರ್ಯ, ಉದ್ದಂಡ ಷಟ್ ಸಾರಿ ವೀರೇಶ ಚರಿತೆ. ಲಕ್ಷ್ಮೀಶಂದು ಕೃತಿ ಜೈಮಿನಿ ಭಾರತ ವಾರ್ಧಕ ಷಟ್ಪದಿಯಲ್ಲಿ ಇರುವಂಥದ್ದು. ವಾರ್ಧಕ ಷಟ್ಪದಿ. ಲಕ್ಷ್ಮೀಶನನ್ನ ಉಪಮಾಲೋಲ, ನಾದಲೋಲ, ಕರ್ನಾಟಕ ಕವಿ, ಚೂತವನ ಚೈತ್ರ ಇತ್ಯಾದಿ ಗೌರವಗಳಿಂದ ಗುರುತಿಸ್ತಾರೆ. ರಾಘವಾಂಕ ಷಟ್ಪದಿಯ ಬ್ರಹ್ಮ, ಹರಿಹರ ರಗಳೆಯ ಕವಿ, ಶಿವಕವಿ. ರಗಳೆಯನ್ನು ಮೊದಲು ಬಳಸಿದ್ದು ಪಂಪ. ರಗಳೆ ಅನ್ನುವಂಥ ಪ್ರಕಾರದಲ್ಲಿ ಸಂಪೂರ್ಣವಾಗಿ ಕಾವ್ಯ ರಚನೆ ಮಾಡಿದ್ದು ಹರಿಹರ. ಲಕ್ಕಣ ದಂಡೇಶ ಅಥವಾ ಲಕ್ಷ್ಮಣ ದಂಡೇಶ, ಶಿವತತ್ವ ಚಿಂತಾಮಣಿ ವಾರ್ಧಕ ಷಟ್ಪದಿನಲ್ಲಿ ಇರುವಂಥ. ರಾಘವಾಂಕನ ಕೃತಿಗಳು ಹರಿಶ್ಚಂದ್ರ ಕಾವ್ಯ, ವೀರೇಶ ಚರಿತೆ, ಸೋಮನಾಥ ಚಾರಿತ್ರೆ, ಸಿದ್ದರಾಮ ಚಾರಿತ್ರೆ. ಇದರಲ್ಲಿ ವೀರೇಶ ಚರಿತೆ ಉದ್ದಂಡ ಷಟ್ಪದಿ, ಉಳಿದಂಥ ಮೂರು ಹರಿಶ್ಚಂದ್ರ ಕಾವ್ಯ, ಸೋಮನಾಥ ಚಾರಿತ್ರ್ಯ, ಸಿದ್ದರಾಮ ಚಾರಿತ್ರ್ಯ ವಾರ್ಧಕ ಷಟ್ಪದಿನಲ್ಲಿ ಇದ್ದಾವೆ. ನಿಮಗೇನಾದ್ರು ಡೌಟ್ ಇದ್ದರೆ ಕಮೆಂಟ್ಸ್ ಮೂಲಕ ಕೇಳ್ಬೋದು. ಅರವತ್ತ ಐದನೇ ಪ್ರಶ್ನೆ, ಇವು ಮಿಶೆಲ್ ಫುಕೋ ಅವರ ಕೃತಿಗಳು. ಇವೆಲ್ಲ ನೀವು ಕೆ ಸೆಟ್, ನೆಟ್ ಇಲ್ಲಿ ಹೆಚ್ಚು ಪ್ರಶ್ನೆಗಳಾಗ್ತವೆ. ಸಾಮಾನ್ಯ ಕನ್ನಡದಲ್ಲಿ ಈ ಏರಿಯಾ ಸ್ವಲ್ಪ ಕಡಿಮೆನೆ. ಏಳ್ನೂರ ನಲವತ್ತ ಎರಡು ಒನ್ ಆಪ್ಷನ್ ಎ ಮತ್ತು ಬಿ ಒಂದು ಎರಡು.
ಅರವತ್ತ ಆರನೇ ಪ್ರಶ್ನೆ, ಉದ್ದನೆಯ ಸಾಲನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಜಾಗ ಇದೆಂದು ಕವಿರಾಜ ಮಾರ್ಗ ಹೇಳುತ್ತದೆ, ಅಥವಾ ಉಸಿರನ್ನು ತೆಗೆದುಕೊಳ್ಳುವ ಜಾಗ ಇದೆಂದು ಕವಿರಾಜ ಮಾರ್ಗ ಹೇಳುತ್ತದೆ. ಕವಿರಾಜ ಮಾರ್ಗದ ಕರ್ತೃ ನೃಪತುಂಗ ಅಂತಲೇ ಭಾವಿಸಿದ್ದು, ಅನಂತರ ನೃಪತುಂಗ ಅಲ್ಲ, ಅಮೋಘವರ್ಷ ನೃಪತುಂಗ ಅಲ್ಲ, ಆತನ ಆಸ್ಥಾನದಲ್ಲಿದ್ದಂಥ ಶ್ರೀ ವಿಜಯ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಉಪಲಬ್ಧ ಗ್ರಂಥ. ಇದು ಅಲಂಕಾರ ಗ್ರಂಥ ಅಥವಾ ಮೀಮಾಂಸಾ ಗ್ರಂಥ ಅಥವಾ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂಥ ಗ್ರಂಥ. ದಂಡಿಯ ಕಾವ್ಯಾದರ್ಶ ಆಕರ ಗ್ರಂಥ, ದಂಡಿಯ ಕಾವ್ಯಾದರ್ಶ. ಈ ಕವಿರಾಜ ಮಾರ್ಗದಲ್ಲಿ ಮೂರು ಪರಿಚ್ಛೇದಗಳಿದ್ದಾವೆ. ಮೂರು ಪರಿಚ್ಛೇದ. ಪರಿಚ್ಛೇದ ಅಂದರೆ ಅಧ್ಯಾಯ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಕೇಶಿರಾಜನ ಶಬ್ದಮಣಿ ದರ್ಪಣ. ಆದರೆ ವ್ಯಾಕರಣದ ವಿಚಾರಗಳ ಮೊದಲ ಪ್ರಸ್ತಾಪ ಕಂಡುಬರುವಂಥದ್ದು ಕವಿರಾಜ ಮಾರ್ಗದಲ್ಲಿ. ಪ್ರಾಸ, ಯತಿ, ವಡಿ, ಪ್ರತ್ಯಯ. ಪದ್ಯವನ್ನು ಓದುವಂಥ ಸಂದರ್ಭದಲ್ಲಿ ಉಸಿರನ್ನು ತೆಗೆದುಕೊಳ್ಳಿಕ್ಕೆ ಅಥವಾ ವಿಶ್ರಾಂತಿಯನ್ನು ಪಡೀಲಿಕ್ಕೆ ಒಂದು ಪದ್ಯದ ಇಷ್ಟನೇ ಅಕ್ಷರಕ್ಕೆ ನಿಲ್ಲಿಸಬೇಕು ಅಥವಾ ಇಷ್ಟನೇ ಅಕ್ಷರದಲ್ಲಿ ನಿಲ್ಲಿಸಬೇಕು ಅಂತ ಒಂದು ನಿಯಮ ಇದೆ, ಅದೇ ಯತಿ. ಆಧುನಿಕ ಕನ್ನಡದಲ್ಲಿ ಲೇಖನ ಚಿಹ್ನೆಗಳಿದ್ದಾವೆ. ಆ ಲೇಖನ ಚಿಹ್ನೆಗಳನ್ನು ಗಮನಿಸಿ ನಾವು ನಿಲ್ಲಿಸ್ತೀವಿ ಪೂರ್ಣ ವಿರಾಮ ಬಂದಾಗ. ಹಳಗನ್ನಡ ಮತ್ತು ನಡುಗನ್ನಡದಲ್ಲಿ ಲೇಖನ ಚಿಹ್ನೆಗಳು ಇರಲಿಲ್ಲ, ಅಥವಾ ಕನ್ನಡ ಭಾಷೆನಲ್ಲೇ ಲೇಖನ ಚಿಹ್ನೆಗಳಿರಲಿಲ್ಲ. ಅದು ಇಂಗ್ಲೀಷಿಂದ ಬಂದಿದ್ದು, ಇಂಗ್ಲೀಷ್ ಭಾಷೆಯ ಪ್ರಭಾವದಿಂದ ಬಂದಿದ್ದು. ಈ ಕಾರಣದಿಂದ ಹಳಗನ್ನಡ ಮತ್ತು ನಡುಗನ್ನಡದಲ್ಲಿ ಯತಿ ಬಳಕೆ ಆಗ್ತಾ ಇರುತ್ತೆ. ಆ ಯತಿಯನ್ನು ಮೀರ್ತಾರೆ, ಸಾಮಾನ್ಯ ಕನ್ನಡ ದೃಷ್ಟಿಯಿಂದ ಅಷ್ಟು ಸಾಕು.
ಅರವತ್ತ ಏಳನೇ ಪ್ರಶ್ನೆ, ಕಾಮಿಡಿ ಆಫ್ ಎರರ್ಸ್, ಶೇಕ್ಸ್ಪಿಯರ್ನ ನಾಟಕದ ಕನ್ನಡ ಅನುವಾದಗಳು. ಶೇಕ್ಸ್ಪಿಯರ್ನ ನಾಟಕಗಳನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ಒಂದೇ ನಾಟಕವನ್ನು ಹೆಚ್ಚು ಜನ ಅನುವಾದ ಮಾಡ್ತಾರೆ. ಈಗ ರೋಮಿಯೋ ಜೂಲಿಯೆಟ್ ಅನ್ನೋದನ್ನು ಏಳೆಂಟು ಜನ ಮಾಡಿದ್ದಾರೆ. ಅವರೆಲ್ಲರೂ ಬೇರೆ ಬೇರೆ ಹೆಸರನ್ನೇ ಇಟ್ಕೊಂಡಿದ್ದಾರೆ ಅಥವಾ ಆ ಹೆಸರನ್ನ ಇಟ್ಟಿದ್ದಾರೆ. ಕೆಲವರು ರೋಮಿಯೋ ಜೂಲಿಯೆಟ್ ಅನ್ನುವಂಥ ಹೆಸರಲ್ಲೇ ಅನುವಾದ ಮಾಡಿದ್ದಾರೆ. ನೀವು ಕೆಸೆಟ್, ನೆಟ್ ಅಥವಾ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರ್ತಕ್ಕಂಥವ್ರು ಶೇಕ್ಸ್ಪಿಯರ್ನ ನಾಟಕಗಳು, ಆ ನಾಟಕಗಳು ಕನ್ನಡಕ್ಕೆ ಅನುವಾದ ಆಗಿದ್ದಾವೆ. ಯಾವ ಹೆಸರಿಂದ ಯಾವ ವಿದ್ವಾಂಸರು ಅನುವಾದ ಮಾಡ್ತಾರೆ, ಈ ರೀತಿ ನೀವು ಪ್ರಿಪ್ರೇಷನ್ನ ಮಾಡಬೇಕಾಗತ್ತೆ. ಇಲ್ಲಿ ಕಾಮಿಡಿ ಆಫ್ ಎರರ್ಸ್, ನಗದವರನ್ನು ನಗಿಸುವ ಕತೆ, ಸಂಕಲ್ಪ ಸಿದ್ಧಿ, ಭಾನುಮತಿ ಚಿತ್ತವಿಲಾಸ, ಭ್ರಾಂತಿ ವಿಲಾಸ, ಹಬ್ಬದ ಹನ್ನೆರಡನೆಯ ರಾತ್ರಿ. ಇಲ್ಲಿ ಆಪ್ಷನ್ಗಳಿದೆ ನೋಡಿ. ಹೊಸದಾಗಿ ಎಕ್ಸಾಮಿಗೆ ರೆಡಿ ಆಗ್ತಾ ಇರೋರು ಮಲ್ಟಿಪಲ್ ಚಾಯ್ಸಲ್ಲಿ ಮತ್ತೆ ಮಲ್ಟಿಪಲ್ ಚಾಯ್ಸ್ ಇರ್ತವೆ. ನೀವು ಕ್ವಶನ್ I D ನೋಡಿಕೊಂಡ್ರೆ ಏಳ್ನೂರ ನಲವತ್ತ್ನಾಲ್ಕು ಏಳ್ನೂರ ನಲವತ್ತ್ನಾಲ್ಕು ಆಪ್ಷನ್ ಒನ್ ಎ ಮತ್ತು ಡಿ. ಉತ್ತರ ನಗದವರನ್ನು ನಗಿಸುವ ಕತೆ, ಹಬ್ಬದ ಹನ್ನೆರಡನೆಯ ರಾತ್ರಿ. ಕಾಮಿಡಿ ಆಫ್ ಎರರ್ಸ್ ಅದನ್ನು ನೋಡಿದ್ರೆ ಸ್ವಲ್ಪ ಗೆಸ್ ಮಾಡಲಿಕ್ಕೆ ನಗದವರನ್ನು ನಗಿಸುವ ಕತೆ, ಇದನ್ನು ನೀವು ಗಮನಿಸ್ಕೋಬೇಕು. ಸ್ವಲ್ಪ ಅತಿ ಪ್ರಮುಖವಾದಂಥವನ್ನ ನಾನು ನಿಮಗೆ ಪುಸ್ತಕವನ್ನು ನೋಡ್ ನೋಡಿ ಹೇಳ್ತೀನಿ, ಅದನ್ನು ಬರ್ಕೊಳ್ಳಿ. ಅಂದರೆ ಶೇಕ್ಸ್ಪಿಯರ್ನ ನಾಟಕಗಳಿದಾವಲ್ಲ, ಆ ನಾಟಕಗಳನ್ನು ಯಾರು ಯಾವ ಹೆಸರಿಂದ ಅನುವಾದವನ್ನು ಮಾಡ್ತಾರೆ. ಒಂದು ವೇಳೆ ವರ್ಷವನ್ನು ಗುರುತು ಬರೆದಿರ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಶೇಕ್ಸ್ಪಿಯರ್ನ ನಾಟಕ ರೋಮಿಯೋ ಜೂಲಿಯೆಟ್ ನಾಟಕವನ್ನು ಯಾವ ರೀತಿ ಪ್ರಶ್ನೆ ಬರ್ತವೆ ಮತ್ತು ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಮತ್ತು ಹೇಗೆ ಓದ್ಕೋಬೇಕು.
ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಬರ್ಕೊಳ್ಳಿ ಇದನ್ನ. ರಮೇಶ ಲಲಿತಾ ಅಂತ ರೋಮಿಯೋ ಜೂಲಿಯೆಟ್ ನಾಟಕ, ಅದನ್ನ ಯಾರ್ಯಾರು ಯಾವ ಹೆಸರಲ್ಲಿ ಯಾವ ವರ್ಷದಲ್ಲಿ. ರಾಮವರ್ಮ ಲೀಲಾವತಿ, ಎ ಆನಂದರಾವ್, ಇದೇ ಹೆಸರಲ್ಲಿ ಬಸಪ್ಪ ಶಾಸ್ತ್ರಿ, ಎ ವಿ ವರದಾಚಾರ್, ಈ ರೀತಿ ಶೇಕ್ಸ್ಪಿಯರ್ನ ನಾಟಕಗಳನ್ನು ಅನುವಾದ ಮಾಡ್ತಾರೆ. ನಿಮಗಿಲ್ಲಿ ಯಾವ ನಾಟಕವನ್ನು ಯಾವ ಹೆಸರಿಂದ ಯಾರು ಮಾಡಿದ್ರು ಅಂತ ಪ್ರಶ್ನೆ ಮಾಡ್ತಾರೆ. ಇನ್ನೊಂದು ಅದೇ ರೋಮಿಯೋ ಜೂಲಿಯೆಟ್ನ ರಾಮವರ್ಮ ಲೀಲಾವತಿ ಚರಿತ್ರೆ ಅಂತ ಜಯ ರಾಯಾಚಾರ್ಯ ಅಂತ ಅವರು ಅನುವಾದ ಮಾಡ್ತಾರೆ. ಹಾಗೆ ಬೇರೆ ನಾಟಕಗಳು ಒಥೆಲೋ ಶೂರಸೇನ ಚರಿತ್ರೆ ಅಂತ ಬಸಪ್ಪ ಶಾಸ್ತ್ರಿ, ಈ ರೀತಿ ಇದ್ದಾವೆ. ಪ್ರತಾಪರುದ್ರದೇವ ಅಂತ ಮ್ಯಾಕ್ಬೆತ್ ನಾಟಕವನ್ನು ಎಂ ಎಲ್ ಶ್ರೀಕಂಠೇಗೌಡ ಅವರು ಮಾಡ್ತಾರೆ. ಇದ್ರ ಬಗ್ಗೆನೇ ಒಂದು ಕ್ಲಾಸ್ ನಾನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ, ಆಗ ನಿಮಗೆ ಹೆಚ್ಚು ಅನುಕೂಲ ಆಗ್ತದೆ. ಓಕೆ, ನೆಕ್ಸ್ಟು ಅರವತ್ತೆಂಟನೇ ಪ್ರಶ್ನೆ, ನೋಮ್ ಚಾಮ್ಸ್ಕಿ. ಉಚ್ಚಾರಣೆಯಲ್ಲಿ ನೋಮ್ ಚಾಮ್ಸ್ಕಿ, ನಾಮ್ ಚಾಮ್ಸ್ಕಿ ಅಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಈತನ ಕೃತಿಗಳು ಯಾವುದು ಅಂತ. ನೋಮ್ ಚಾಮ್ಸ್ಕಿ ಅಮೇರಿಕದ ಪ್ರಖ್ಯಾತ ವಿದ್ವಾಂಸ, ಭಾಷೆ ಮತ್ತು ವಿಜ್ಞಾನ, ಅದರ ಜೊತೆ ಸಮಾಜ ವಿಜ್ಞಾನ ಇದರಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು. ಅವ್ರ ಕೃತಿಗಳು ಯಾವುದು ಅಂತ. ಆಪ್ಷನ್ ಡಿ ಮತ್ತು E, option four. Syntactic structure ಅನ್ನೋದು ಒಂದು, the logical structure of linguistics theory ಮತ್ತೊಂದು. ಇಲ್ಲಿ ಉಳಿದಂಥ ಕೃತಿಗಳಿದಾವಲ್ಲ ಅವು ನಿಮಗೆ ತುಂಬ ಮುಖ್ಯ ಆಗ್ತವೆ. ಕೋರ್ಸ್ ಆನ್ ಜನರಲ್ ಲಿಂಗ್ವಿಸ್ಟಿಕ್ ಅಂತ ಇದೆ, ಫರ್ಡಿನೆಂಡ್ ಡಿ ಸಸೂರ್. ಇನ್ನೊಂದು ಕೋರ್ಸ್ ಇನ್ ಮಾಡರ್ನ್ ಲಿಂಗ್ವಿಸ್ಟಿಕ್ ಅಂತ ಇದೆ, ಸಿ ಎಫ್ ಆಕೆಟ್. ಇವೆರಡನ್ನೂ ಒಂದು ಕಡೆ ನೋಟ್ ಮಾಡ್ಕೊಳ್ಳಿ, ಸ್ವಲ್ಪ ಡಿಫ್ರೆನ್ಸ್ ಇದೆ. ಮೊದಲು course in general linguistic Ferdinand de Saussure, a course in modern linguistic C F Hackett. ಇವೆರಡು ಪ್ರಶ್ನೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಅರವತ್ತೊಂಬತ್ತನೇದು, ಕೈವಾರ ನಾರಾಯಣಪ್ಪನ ತತ್ವಪದಗಳ ಸಾಲುಗಳನ್ನು ಅನುಕ್ರಮದಲ್ಲಿ ಗುರುತಿಸಿ. ಅಂದರೆ ಪ್ರಶ್ನೆಗಳು ನೋಡಿ ಮುಂದಿನ ದಿನಗಳಲ್ಲಿ ಈ ರೀತಿಯೂ ಕೊಡ್ಬೋದು. ಈಗ ಉದಾಹರಣೆಗೆ Da Ra Bendre ಅವರೊಂದು ಪದ್ಯ ಕೊಟ್ಟು ಯಾರ್ದು ಅಂತ ಕೇಳ್ತಾ ಇದ್ರು, ನಾವು ಉತ್ತರ Da Ra Bendre ಅಂತ ಬರಿತಾ ಇದ್ವಿ. ಈಗ Da Ra Bendre ಅವರು ಪೂರ್ತಿ ಪದ್ಯವನ್ನೇ ಕೊಟ್ಟು ಅದನ್ನು ಅವ್ರದ್ದೇ ಅಂತ ಮೆನ್ಷನ್ ಮಾಡಿ ಅದನ್ನು ಅನುಕ್ರಮವಾಗಿ ಜೋಡಿಸೋಕೆ ಕೇಳ್ಬೋದು. ಇಲ್ಲಿ ಕೈವಾರ ನಾರಾಯಣಪ್ಪ ಅವ್ರದ ತತ್ವಪದವನ್ನು ಕೇಳಿದ್ದಾರೆ. ಏಳ್ನೂರ ಹನ್ನೆರಡು ಆಪ್ಷನ್ ಟು. ಟು ಅಂದರೆ ಮೊದಲು ಡಿ ಬರುತ್ತೆ, ಅನಂತರ D, E, A, B, C. ಈ ರೀತಿ ಪ್ರಶ್ನೆಗಳನ್ನು ನೀವು ಬಿಟ್ಟು ಬರಬೇಡಿ, ಯಾಕೆಂದರೆ ಗೆಸ್ ಮಾಡಿ ಬರೀಲಿಕ್ಕೆ ಸ್ವಲ್ಪ ಚಾನ್ಸ್ ಇರುತ್ತೆ. ಓದಿದ್ರೆ ಅರ್ಥ ಆಗುತ್ತೆ, ಅರ್ಥ ಆದಾಗ ನೀವು ಗೆಸ್ ಮಾಡಿ ಬರೀಬೋದು.
ಎಪ್ಪತ್ತನೇ ಪ್ರಶ್ನೆ, ಕೆ ಎಸ್ ನಿಸಾರ್ ಅಹಮದ್ ಅವರ ಕೃತಿಗಳು ಅಂತ. ಈ ಪ್ರಶ್ನೆಯನ್ನು ಡ್ರಾಪ್ ಮಾಡಿದ್ದಾರೆ. ಯಾರಾದರೂ ಇಲ್ಲಿ ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ರೆ ಡ್ರಾಪ್ಡ್ ಅಂತ ಕೊಟ್ಟಿದ್ದಾರೆ, ಅಂದರೆ ಕೈ ಬಿಟ್ಟಿದ್ದೀವಿ ಅಂತ. ಹಾಗಂದ್ರೆ ಏನು ಅಂತ, ಉದಾಹರಣೆಗೆ ಮೊದಲೆಲ್ಲ ಏನು ಮಾಡ್ತಾ ಇದ್ರು ಅಂದರೆ ಎಪ್ಪತ್ತನೇ ಪ್ರಶ್ನೆ ತಪ್ಪಾಗಿದ್ರೆ ಅಥವಾ ಆಪ್ಷನ್ಗಳು ತಪ್ಪಾಗಿದ್ರೆ ಅದಕ್ಕೆ ಗ್ರೇಸ್ ಕೊಡ್ತಾ ಇದ್ರು. ಉದಾಹರಣೆಗೆ ಒಬ್ಬರು ಒಬ್ಬರು ಸರಿ ಬರೆದಿದ್ದಾರೆ ಅಥವಾ ಸರಿಯಾಗಿದೆ, ಇನ್ನೊಬ್ಬರು ತಪ್ಪು ಬರೆದಿದ್ದಾರೆ. ಗ್ರೇಸ್ ಕೊಟ್ಟಾಗ ಸರಿಯಾಗಿ ಬರೆದಿದ್ದವರು ಅಥವಾ ಸರಿಯಾಗಿ ಬರೆದಿದ್ದವರು ಇಬ್ಬರಿಗೂ ಒಂದೇ ಆಗ್ತಾ ಇತ್ತು. ಮತ್ತು ಎರಡನೇ ಸಮಸ್ಯೆ ಏನಾಗ್ತಾ ಇದೆ ಅಂದರೆ ನಕಾರಾತ್ಮಕ ಅಂಕಗಳಿದ್ದಾಗ ಇದು ಸಮಸ್ಯೆ ಆಗ್ತಾ ಇತ್ತು, ಬಿಟ್ಟು ಬಂದವರಿಗೂ ಅಂಕಗಳನ್ನ ಕೊಡಬೇಕಿತ್ತು. ಹಾಗಾಗಿ ಈಗ ಡ್ರಾಪ್ ಅಂತ ಮಾಡ್ತಿದ್ದಾರೆ ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. ಅಂದರೆ ಈಗ ಉದಾಹರಣೆಗೆ ಕನ್ನಡ ನೂರು ಪ್ರಶ್ನೆಗೆಲ್ಲ ಎಕ್ಸಾಮ್ ನಡೆದಿದ್ದು ತೊಂಬತ್ತೊಂಬತ್ತಕ್ಕೆ ಅಂತ ನೀವು ಭಾವಿಸ್ಬೇಕು. ಒಂದೊಂದ್ಸರಿ ಎರಡು ಬಿಡ್ತಾರೆ, ಒಂದೊಂದ್ಸರಿ ಮೂರನ್ನ ಡ್ರಾಪ್ ಮಾಡಿಬಿಡ್ತಾರೆ. ಇಲ್ಲಿ ಮೋಸ್ಟ್ಲಿ ಯಾಕೆ ತಪ್ಪಾಗಿದೆ ಅಂತ ನೋಡಿದ್ರೆ, ಆಕಾಶ ಬುಟ್ಟಿ ಚನ್ನವೀರ ಕಣವಿ ಅವ್ರದ್ದು, ನೆನೆದವರ ಮನದಲ್ಲಿ ಅದು ಕೆ ಎಸ್ ನಿಸಾರ್ ಅಹಮದ್ ಅವ್ರದ್ದು ಕರೆಕ್ಟ್ ಇದೆ. ಐರಾವತ ಇದು ಕೆ ಎಸ್ನ ಅವ್ರ ಕವನ ಸಂಕಲನ, ನಾನೆಂಬ ಪರಕೀಯ ಕೆ ಎಸ್ ನಿಸಾರ್ ಅಹಮದ್ ಅವ್ರದ್ದು, ಚನ್ನವೀರ ಕಣವಿ ಅವ್ರದ್ದು ಭಾವಜೀವ. ಇಲ್ಲಿ ಎರಡಿದೆ, ನೆನೆದವರ ಮನದಲ್ಲಿ ಹಾಗೆ ನಾನೆಂಬ ಪರಕೀಯ, ಬಿ ಮತ್ತು ಇ, ಬಿ ಮತ್ತು ಇ. ಇಲ್ಲಿ ಆಪ್ಷನ್ಗಳು ಇಲ್ಲ ನೋಡಿ, ಅದಕ್ಕೆ ಈ ಕ್ವಶನ್ನ ಡ್ರಾಪ್ ಮಾಡಿದ್ದಾರೆ. ಓಕೆ, ಇಷ್ಟು ಇವತ್ತಿಗೆ ಕ್ಲಾಸ್ ಸಾಕು. ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು, ನಿಮಗೇನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಡೌಟ್ ಏನೂ ಇಲ್ಲ ಅಂತ ಇದ್ದರೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಅಪ್ಲಿಕೇಶನ್ ಇದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ತಿಳಿಸ್ಬೇಕು ಅಥವಾ ಫೀಡ್ಬ್ಯಾಕ್ ಕೊಡಬೇಕು ಅಂದರೆ ಕಮೆಂಟ್ಸ್ ಮೂಲಕ ತಿಳಿಸಿ. Thank you.